ಅಣ್ಣ, ನಿಮ್ಮ ಹತ್ರ ಒಂದು ಕ್ಷಮಾಪಣೆ ಕೇಳ್ತೀನಿ, ನಿಮಗೆ ನಾನೊಂದು ಸುಳ್ಳು ಹೇಳಿದೆ. ನನಗೆ ಕ್ಯಾನ್ಸರ್ ಇರಬಹುದು ಅಂತ ಡಾಕ್ಟ್ರು ಹೇಳಿದ್ರು.
ಯಾವತ್ತಿದ್ರೂ ಸಾಯ್ಬೇಕು, 100% ಸಾಯ್ಬೇಕು. ಸಾರ್ಥಕವಾದ ಜೀವನವನ್ನ ನಾನು ಬದುಕ್ತಾ ಇದ್ದೀನಿ.
ಒಂದು 10-15 ದಿನಗಳ ಹಿಂದೆ ಏನೋ ಒಂದು ಸಣ್ಣ ತೊಂದರೆ ಆಗಿದೆ ಅಂತ ಹೇಳಿ ನನ್ನ ಬ್ಲಡ್ ಚೆಕಪ್ ಕೊಟ್ಟಿದ್ದೆ. ಸಾಯಂಕಾಲ ನಾಳೆ ಅದನ್ನ ಮೀಟ್ ಮಾಡಬೇಕು. ಆ ದಿನ ಸಾಯಂಕಾಲ ಡಾಕ್ಟರ್ ಕರೆದಿದ್ರು ಅದ್ರ ಬಗ್ಗೆ ಮಾತಾಡಕ್ಕೆ. ಹೋದೆ, ಅವ್ರು ಹೇಳಿದ್ರು ನಿಮ್ಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬಾ ಇದೆ ಅಂತ. ನನಗೆ ಕ್ಯಾನ್ಸರ್ ಇರಬಹುದು ಅಂತ ಡಾಕ್ಟರ್ ಹೇಳಿದ್ರು. ಫಸ್ಟ್ ನಾನು ಫೋನ್ ಮಾಡಿದ್ದು ಅಣ್ಣಂಗೆ, ನಾಳೆ ಬೆಳಗ್ಗೆ ನಿಮ್ಗೆ ಬೇರೆ ತರ ಚೆಕಪ್ ಮಾಡಬೇಕು, ಒಂದು ದಿವಸ ಫುಲ್ ಹಾಸ್ಪಿಟಲ್ ಅಡ್ಮಿಟ್ ಆಗಬೇಕು, ನಿಮ್ಗೆ ಸೆಡೇಷನ್ ಕೊಡ್ಬೇಕು. ಸೇಮ್ ನಾನು ಅಲ್ಲಿಗೂ ಕೇಳಿದೆ, ಇದೆಲ್ಲ ಆದ್ಮೇಲೆ ನಿಜ ಹೇಳ್ತಾ ಇದ್ದೀನಿ ನಾ ಈಗ, ಆವತ್ತು ಮಾತ್ರ ನಿಮ್ಗೆ ಸುಳ್ಳು ಹೇಳಿದೆ. ಒಂದು 3 ಗಂಟೆಗೆ ನಾನು ಹೋಗ್ಬೋದ ಅಂತಂದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಚಿಕಿತ್ಸೆ ಏನು ಅಂತ, ಚೆಕಪ್ ಮಾಡೋದಕ್ಕೆ ಮಾತ್ರ. ಅವ್ರು ಹೇಳಿದ್ರು, ಯಾಕೋ ಅವ್ರ ವಾಯ್ಸ್ ಅಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರ್ಲಿಲ್ಲ. ನಾನು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ ಅಂದ್ರೆ ಏನಂತ ಕೇಳ್ತಾರೆ, ಸುಳ್ಳು ಹೇಳಿದೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ. ಸ್ವಲ್ಪ ನನ್ಗೆ ನಿಜಕ್ಕೂ ನಾಚಿಕೆ ಆಗತ್ತೆ, ನನ್ನ ಹೆಸರು ಬಿಟ್ಟು ನಮ್ಮ ತಂದೆಯವ್ರ ಹೆಸರು ತಗೊಂಡೆ. ಇವತ್ತು ಫಾದರ್ಸ್ ಡೇ, ನನ್ನ ತಂದೆಗೆ ಬೆಳಗ್ಗೆನೆ ನಾನು ವಿಶ್ ಮಾಡಿದೆ, ಅವ್ರನ್ನ ತುಂಬಾ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಾನು ಸುಳ್ಳು ಹೇಳಿದೆ, ಅಣ್ಣಂಗೆ ಹೇಳಿದೆ, ಅಣ್ಣ ನಾನು ಬರಕ್ಕಾಗೋದಿಲ್ಲ, ದಯವಿಟ್ಟು ಏನು ಅನ್ಕೊಂಬೇಡಿ, ಇನ್ನೊಂದ್ಸಲ ಮೀಟ್ ಮಾಡು. ಅದರ ನಂತರ ನನಗೆ ಬೇರೆ ಬೇರೆ ಚಿಕಿತ್ಸೆಗಳಾಯಿತು. ಅಂದ್ರೆ ಚಿಕಿತ್ಸೆ ಅಂದ್ರೆ ಡಯಾಗ್ನೈಸ್ ಮಾಡಕ್ ಪ್ರಯತ್ನ ಪಟ್ರು. ಒಂದು 10 ಜನ ಡಾಕ್ಟರ್ ಹತ್ರ ಹೋಗಿರ್ತೀವಿ, ಒಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇಲ್ಲ ಅಂತ, ಇನ್ನೊಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇದೆ ಅಂತ. ಅದಕ್ಕೆ ಒಂದೇ ಒಂದು ಡಯಾಗ್ನೈಸ್ ಮಾಡ್ಬೇಕಾದ್ರೆ ಬಯಾಪ್ಸಿ ಆಗ್ಲೇಬೇಕಿತ್ತು. ಆ ಬಯಾಪ್ಸಿ ಮಾಡ್ಬೇಕು ಅಂತಂದ್ರೆ ಯಾರು ಇಡೀ ಇಂಡಿಯಾದಲ್ಲಿ ಒಬ್ಬ ಫೇಮಸ್ ಅದಕ್ಕೆ ಡಾಕ್ಟರ್ ಇದ್ದಾನೆ, ನನ್ನ ಒಬ್ಬ ಅಣ್ಣಂಗೆ ಅವ್ರ ಫ್ರೆಂಡ್, ಅವರು ಫಾರಿನ್ ಹೋಗಿದ್ರು. ಅವ್ರು ಬರೋವರೆಗೂ ಇರ್ಬೇಕು, ಅಷ್ಟೊತ್ತಿಗೆ ನಮ್ಗೆ ತಳಮಳ, ಅವ್ರು ಬರೋವರೆಗೂ ಏನಾಗುತ್ತೆ ಗೊತ್ತಿಲ್ಲ. 2 ದಿವಸದಲ್ಲಿ ನಾನು ಮತ್ತೆ ಮೈಂಡ್ ಚೇತರಿಸ್ಕೊಂಡ್ಬಿಟ್ಟೆ. ಯಾವತ್ತಿದ್ರೂ ಸಾಯ್ಬೇಕು, 100% ಸಾಯ್ಬೇಕು. ಸಾರ್ಥಕವಾದ ಜೀವನವನ್ನ ನಾನು ಬದುಕ್ತಾ ಇದ್ದೀನಿ. ಮುಂದೆ ಸಹ ಎಷ್ಟು ದಿವಸ ಇರ್ತೀನೋ ಅಷ್ಟು ಸಾರ್ಥಕವಾದ ಜೀವನವನ್ನ ನಡೆಸ್ತೀನಿ ಅಂತ ಅವತ್ತು ಡಿಸೈಡ್ ಮಾಡ್ಕೊಂಡೆ. ಆದ್ರೆ ಆಗ ನನ್ನೆಲ್ಲ ಸ್ನೇಹಿತರು, ಒಂದಷ್ಟು ಜನ ಗೊತ್ತಿರೋರು, ಹತ್ತಿರದಲ್ಲಿರುವಂತವ್ರು ಕೇಳಿದ್ರು ನನ್ಗೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆಯಲ್ಲ, ಇದನ್ನ ಒಂದಷ್ಟು ಮುಂದಕ್ಕೆ ಹಾಕೋಣ, ಈ ಒಂದು ಪರಿಸ್ಥಿತಿಯಲ್ಲಿ ಬೇಡ. ನಾನು ಹೇಳ್ದೆ, ನೋಡಿ ಆರಾಮಾಗಿದ್ದೀನಿ, ಅಕಸ್ಮಾತ್ ಕ್ಯಾನ್ಸರ್ ಇದೆಯಾ, ಏನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ, ಇನ್ನೊಂದಿರುತ್ತೆ, ಸದ್ಯಕ್ಕಂತೂ ನಾನು ಆಸ್ಪತ್ರೆಯಲ್ಲಿ ಮಲಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ನನ್ನ ದೇಹ ಹೇಳ್ತಿದೆ, ಕಾರ್ಯಕ್ರಮ ನಿಲ್ಸಲ್ಲ, ನನ್ನ ಮಕ್ಕಳ ಜೊತೆ ನಿಂತ್ಕೊಳ್ತೀನಿ, ನಾನು ಕೆಲಸ ಮಾಡ್ತೀನಿ. ದೇವರ ದಯೆಯಿಂದ ನಾನು ನನ್ನ ಪೆರೆಸಂದ್ರದ ಒಬ್ಬರು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಪಿಳ್ಳಪ್ಪಣ್ಣ ಅಂತ ಅವ್ರ ಮನೆ ಗೃಹ ಪ್ರವೇಶದಲ್ಲಿದ್ದೆ. ಆ ಗೃಹ ಪ್ರವೇಶಕ್ಕೆ ಹೋಗಿ ಸತ್ಯನಾರಾಯಣ ಪೂಜೆನಲ್ಲಿ ಭಾಗವಹಿಸಿ ಹೊರಗಡೆ ಬಂದು ಅವ್ರ ಮನೆಯಲ್ಲಿ ಊಟ ಮಾಡ್ತಿದ್ದೆ. ನನ್ನ ಸ್ನೇಹಿತ ಮೂರ್ತಿ, ಎಲ್ಲಿದ್ದಾನೆ ಮೂರ್ತಿ? ಮೂರ್ತಿ ನನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದ. ಅವನಿಗೆ ಈಗ ಗೊತ್ತಾಗುತ್ತೆ, ಅವನಿಗೆ ಗೊತ್ತಿಲ್ಲ. ನನಗೊಂದು ಫೋನ್ ಬಂತು, ನಿಮ್ದು ಬಯಾಪ್ಸಿ ಆಗಿದೆ. ಜೊತೆಗೆ ನನ್ನ ಪಕ್ಕ ಅವನು ಮಂಜು ಕೊಟ್ಟಿದ್ದ, ಒಂದ್ ಕಡೆ ಮೂರ್ತಿ ಕೊಟ್ಟಿದ್ದ. ಫೋನ್ ಬಂತು, ನಿನಗೆ ಕ್ಯಾನ್ಸರ್ ಇಲ್ಲ ಅಂತ. ಆಗ ನನ್ನ ಮನಸ್ಸು ಆಗಸದಂಗೆ, ಏನು ಮಳೆ ಬಿದ್ದು ನಿಂತೋದ ಮೇಲೆ ಆಗಸ ಎಷ್ಟು ನಿರಾಳವಾಗಿರುತ್ತೋ ಆ ರೀತಿಯ ಒಂದು ಭಾರ ನನ್ನಲ್ಲಿ ಕಡಿಮೆ ಆಯ್ತು. ನನಗನ್ನಿಸ್ತು ಇನ್ನೊಂದಷ್ಟು ವರ್ಷ ಈ ಸಮಾಜದ ಜೊತೆ ನಾನು ನಿಂತ್ಕೊಂಡು, ನನ್ನ ಮಕ್ಕಳ ಜೊತೆ, ನನ್ನ ಸಮಾಜದ ಜೊತೆ, ಶೋಷಿತರ ಜೊತೆ ನಿಂತ್ಕೊಳಕ್ಕೆ ಅಂತಾನೆ ದೇವರು ಹುಟ್ಟಿಸಿದಾನೆ. ನನ್ನ ಕೈಯಲ್ಲಿ ಏನಾಗುತ್ತೋ ಎಲ್ಲ ಮಾಡ್ತೀನಿ, ಆದ್ರೆ ನಿಮ್ಮ ಜೊತೆ ನಿಂತ್ಕೊಳ್ಳೋ ಅಂತಹ ಕೆಲಸ ಮಾಡ್ತೀನಿ ಅಂತ ನನ್ನ ಸಂಕಲ್ಪ ಇನ್ನಷ್ಟು ಸದೃಢ ಆಯ್ತು. ನಿಮ್ಮ ಜೊತೆ ನಾನು ಬದುಕಿರ್ತೀನಿ ಅನ್ನೋದೇ ನನ್ನ ನಿಜಕ್ಕೂ ಒಂದು ಹೆಮ್ಮೆಯ ಖುಷಿಯ ವಿಷಯ. ಎಲ್ಲರೂ ಪ್ರೀತಿಯಿಂದ ಬದುಕೋಣ. ಮಾತಾಡಕ್ಕೆ ನೂರೆಂಟಿದೆ ಮಕ್ಕಳೇ, 1:30 ಆಯ್ತು, ಹಶ್ವಾಗ್ತಿದೆ, ನಿಮ್ ಸ್ಕಾಲರ್ಶಿಪ್ ತಗೊಳ್ಬೇಕು, ಮುಖ್ಯವಾದ ಕಾರ್ಯಕ್ರಮ ಅದು.